ರೇಣುಕಾಸ್ವಾಮಿಯನ್ನ ಕೊಲೆ ಮಾಡಿ darshan ಜೈಲಿಗೆ ಹೋದ್ರು. ಆನಂತರ ಮೆಡಿಕಲ್ ಬೇಲ್ ಪಡೆದುಕೊಂಡು ಜಾಮೀನನ್ನ ಪಡೆದುಕೊಂಡು ಈಗ ಹೊರಗಡೆ ಇದ್ದಾರೆ, ಚಿಕಿತ್ಸೆನ ಪಡೆದುಕೊಳ್ತಾ ಇದ್ದಾರೆ. ಇದರ ನಡುವೆ ತನಿಖಾ ತಂಡ ಜಾಮೀನನ್ನ ಕೊಟ್ಟಿರೋದನ್ನ ಪ್ರಶ್ನಿಸಿ ಮೇಲ್ಮನವಿಯನ್ನ ಸಲ್ಲಿಸೋದಕ್ಕೆ ಈಗ ಮುಂದಾಗಿದೆ. ಆದರೆ ಗೃಹ ಇಲಾಖೆ ಮಾತ್ರ ಈ ಕುರಿತು ಮೀನಾಮೇಷ ಎಣಿಸ್ತಿರೋದು ಎಲ್ಲದಕ್ಕೂ ಕೂಡ ಕುತೂಹಲಕ್ಕೆ ಕಾರಣ ಆಗಿದೆ. ಈ ಕುರಿತು ಒಂದು ವರದಿ ಇದೆ, ನೋಡೋಣ ಬನ್ನಿ.
darshan ವಿಚಾರದಲ್ಲಿ ಸಾಫ್ಟ್ ಆಯ್ತಾ ಸರ್ಕಾರ? ಮೇಲ್ಮನವಿಗೆ ಇಲ್ಲ ಗೃಹ ಇಲಾಖೆ ಪರ್ಮಿಷನ್. ಆಗಿದ್ದ ಆರೋಪಿಗಳ ಬಂಡವಾಳ ಬಟಾ ಬಯಲು ಮಾಡಿದ್ರು. ಕೊಲೆ ಕೇಸ್ನಲ್ಲಿ darshan ಹೆಸರು ತಳುಕು ಹಾಕಿಕೊಳ್ತೋ ಯಾವುದೇ ಮುಲಾಜಿಲ್ಲದೆ ಎಸಿಪಿ ಚಂದನ್ ಮೈಸೂರಿಗೆ ತೆರಳಿ darshanನ ಬೆಂಗಳೂರಿಗೆ ಕರೆತಂದ್ರು. ಅಷ್ಟೇ ಅಲ್ಲ, ಅನೇಕ ದಿನ ಕಸ್ಟಡಿಗೆ ಪಡೆದು ಸುದೀರ್ಘ ವಿಚಾರಣೆ ಮಾಡಿದ್ರು. ಅಷ್ಟೇ ಅಲ್ಲ, ಘಟನೆ ಹೇಗಾಯ್ತು, ಇದಕ್ಕೆ ಅಸಲಿ ಕಾರಣವೇನು, ಯಾರ್ಯಾರು ಭಾಗಿಯಾಗಿದ್ರು, ಹೀಗೆ ಮಹತ್ವದ ಮಾಹಿತಿಯನ್ನ ಕಲೆ ಹಾಕಿ darshan, ಪವಿತ್ರ ಗೌಡ ಸೇರಿ 17 ಆರೋಪಿಗಳನ್ನ ಅರೆಸ್ಟ್ ಮಾಡಿ ಜೈಲಿಗೂ ಹಾಕಿದ್ರು. 5 ತಿಂಗಳು ಜೈಲು ವನವಾಸ ಅನುಭವಿಸಿದ ದಾಸ ಬಳಿಕ ಬೆನ್ನು ನೋವಿನ ಕಾರಣ ಕೊಟ್ಟು ಮಧ್ಯಂತರ ಜಾಮೀನು ಪಡೆದು ರಿಲೀಸ್ ಆಗಿ ಆಸ್ಪತ್ರೆ ಸೇರಿದ್ದಾರೆ. ಆದ್ರೆ ತನಿಖಾ ತಂಡ ಇಲ್ಲಿಗೆ ಸುಮ್ಮನೆ ಆಗಿಲ್ಲ. ಇದನ್ನ ಪ್ರಶ್ನಿಸಿ ಸುಪ್ರೀಂ ಕೋರ್ಟ್ಗೆ ಮೇಲ್ಮನವಿ ಸಲ್ಲಿಸೋದಕ್ಕೆ ರೆಡಿಯಾಗಿದೆ. ಆದ್ರೆ ಮೇಲ್ಮನವಿ ಸಲ್ಲಿಕೆಗೆ ಗೃಹ ಇಲಾಖೆಯ ಅನುಮತಿ ಬೇಕು. ಆದ್ರೆ ಈ ಪರ್ಮಿಷನ್ ಮಾತ್ರ ಇನ್ನೂ ಕೊಡದಿರೋದು ಆಶ್ಚರ್ಯವಾಗಿದೆ. ರಾಜಕಾರಣದಲ್ಲಿ ಮಾತ್ರ ಮೇಲ್ಮನವಿ ಸಲ್ಲಿಕೆನಾ? HD Revanna ಜಾಮೀನು ರದ್ದು ಕೋರಿ ಹೈಕೋರ್ಟ್ಗೆ ಅರ್ಜಿ ಸಲ್ಲಿಸಲಾಗಿತ್ತು. ಇತ್ತ ಭವಾನಿ ರೇವಣ್ಣ ನಿರೀಕ್ಷಣಾ ಜಾಮೀನು ರದ್ದು ಕೋರಿ ಸುಪ್ರೀಂ ಕೋರ್ಟ್ ಮೆಟ್ಟಿಲೇರಿತ್ತು. ಅಷ್ಟೇ ಅಲ್ಲ, ಯಡಿಯೂರಪ್ಪ ವಿರುದ್ಧದ ಪೋಕ್ಸೋ ಕೇಸ್ನಲ್ಲಿ ಮಧ್ಯಂತರ ರಕ್ಷಣೆಯನ್ನ ವಜಾ ಮಾಡೋದಕ್ಕೆ ಮೇಲ್ಮನವಿ ಸಲ್ಲಿಸಿತ್ತು. ಹೀಗಾಗಿ ರಾಜಕೀಯ ವಿಚಾರದಲ್ಲಿ ಮೇಲ್ಮನವಿಗೆ ಮುಂದಾಗಿದ್ದ ಸರ್ಕಾರ darshan ವಿಚಾರದಲ್ಲಿ ಯಾಕೆ ಹಿಂದೇಟು ಹಾಕ್ತಿದೆ ಅನ್ನೋದೇ ಸದ್ಯದ ಪ್ರಶ್ನೆ.
Nagaraj Appasandra, crime bureau, Republic Kannada.
ರೇಣುಕಾಸ್ವಾಮಿಯನ್ನ ಕೊಲೆ ಮಾಡಿ darshan ಜೈಲಿಗೆ ಹೋದ್ರು. ಆನಂತರ ಮೆಡಿಕಲ್ ಬೇಲ್ ಪಡೆದುಕೊಂಡು ಜಾಮೀನನ್ನ ಪಡೆದುಕೊಂಡು ಈಗ ಹೊರಗಡೆ ಇದ್ದಾರೆ, ಚಿಕಿತ್ಸೆನ ಪಡೆದುಕೊಳ್ತಾ ಇದ್ದಾರೆ. ಇದರ ನಡುವೆ ತನಿಖಾ ತಂಡ ಜಾಮೀನನ್ನ ಕೊಟ್ಟಿರೋದನ್ನ ಪ್ರಶ್ನಿಸಿ ಮೇಲ್ಮನವಿಯನ್ನ ಸಲ್ಲಿಸೋದಕ್ಕೆ ಈಗ ಮುಂದಾಗಿದೆ. ಆದ್ರೆ ಗೃಹ ಇಲಾಖೆ ಮಾತ್ರ ಈ ಕುರಿತು ಮೀನಾಮೇಷ ಎಣಿಸ್ತಿರೋದು ಎಲ್ಲದಕ್ಕೂ ಕೂಡ ಕುತೂಹಲಕ್ಕೆ ಕಾರಣ ಆಗಿದೆ. ಈ ಕುರಿತು ಒಂದು ವರದಿ ಇದೆ, ನೋಡೋಣ ಬನ್ನಿ.
Darshan ವಿಚಾರದಲ್ಲಿ ಸಾಫ್ಟ್ ಆಯ್ತಾ ಸರ್ಕಾರ? ಮೇಲ್ಮನವಿಗೆ ಇಲ್ಲ ಗೃಹ ಇಲಾಖೆ ಪರ್ಮಿಷನ್. ಆಗಿದ್ದ ಆರೋಪಿಗಳ ಬಂಡವಾಳ ಬಟಾ ಬಯಲು ಮಾಡಿದ್ರು. ಕೊಲೆ ಕೇಸ್ನಲ್ಲಿ darshan ಹೆಸರು ತಳುಕು ಹಾಕಿಕೊಳ್ತೋ ಯಾವುದೇ ಮುಲಾಜಿಲ್ಲದೆ ಎಸಿಪಿ ಚಂದನ್ ಮೈಸೂರಿಗೆ ತೆರಳಿ ದರ್ಶನ್ನ ಬೆಂಗಳೂರಿಗೆ ಕರೆತಂದ್ರು. ಅಷ್ಟೇ ಅಲ್ಲ, ಅನೇಕ ದಿನ ಕಸ್ಟಡಿಗೆ ಪಡೆದು ಸುದೀರ್ಘ ವಿಚಾರಣೆ ಮಾಡಿದ್ರು. ಅಷ್ಟೇ ಅಲ್ಲ, ಘಟನೆ ಹೇಗಾಯ್ತು, ಇದಕ್ಕೆ ಅಸಲಿ ಕಾರಣವೇನು, ಯಾರ್ಯಾರು ಭಾಗಿಯಾಗಿದ್ರು, ಹೀಗೆ ಮಹತ್ವದ ಮಾಹಿತಿಯನ್ನ ಕಲೆ ಹಾಕಿ darshan, ಪವಿತ್ರ ಗೌಡ ಸೇರಿ 17 ಆರೋಪಿಗಳನ್ನ ಅರೆಸ್ಟ್ ಮಾಡಿ ಜೈಲಿಗೂ ಹಾಕಿದ್ರು. 5 ತಿಂಗಳು ಜೈಲು ವನವಾಸ ಅನುಭವಿಸಿದ ದಾಸ ಬಳಿಕ ಬೆನ್ನು ನೋವಿನ ಕಾರಣ ಕೊಟ್ಟು ಮಧ್ಯಂತರ ಜಾಮೀನು ಪಡೆದು ರಿಲೀಸ್ ಆಗಿ ಆಸ್ಪತ್ರೆ ಸೇರಿದ್ದಾರೆ. ಆದ್ರೆ ತನಿಖಾ ತಂಡ ಇಲ್ಲಿಗೆ ಸುಮ್ಮನೆ ಆಗಿಲ್ಲ. ಇದನ್ನ ಪ್ರಶ್ನಿಸಿ ಸುಪ್ರೀಂ ಕೋರ್ಟ್ಗೆ ಮೇಲ್ಮನವಿ ಸಲ್ಲಿಸೋದಕ್ಕೆ ರೆಡಿಯಾಗಿದೆ. ಆದ್ರೆ ಮೇಲ್ಮನವಿ ಸಲ್ಲಿಕೆಗೆ ಗೃಹ ಇಲಾಖೆಯ ಅನುಮತಿ ಬೇಕು. ಆದ್ರೆ ಈ ಪರ್ಮಿಷನ್ ಮಾತ್ರ ಇನ್ನೂ ಕೊಡದಿರೋದು ಆಶ್ಚರ್ಯವಾಗಿದೆ. ರಾಜಕಾರಣದಲ್ಲಿ ಮಾತ್ರ ಮೇಲ್ಮನವಿ ಸಲ್ಲಿಕೆನಾ? HD Revanna ಜಾಮೀನು ರದ್ದು ಕೋರಿ ಹೈಕೋರ್ಟ್ಗೆ ಅರ್ಜಿ ಸಲ್ಲಿಸಲಾಗಿತ್ತು. ಇತ್ತ ಭವಾನಿ ರೇವಣ್ಣ ನಿರೀಕ್ಷಣಾ ಜಾಮೀನು ರದ್ದು ಕೋರಿ ಸುಪ್ರೀಂ ಕೋರ್ಟ್ ಮೆಟ್ಟಿಲೇರಿತ್ತು. ಅಷ್ಟೇ ಅಲ್ಲ, ಯಡಿಯೂರಪ್ಪ ವಿರುದ್ಧದ ಪೋಕ್ಸೋ ಕೇಸ್ನಲ್ಲಿ ಮಧ್ಯಂತರ ರಕ್ಷಣೆಯನ್ನ ವಜಾ ಮಾಡೋದಕ್ಕೆ ಮೇಲ್ಮನವಿ ಸಲ್ಲಿಸಿತ್ತು. ಹೀಗಾಗಿ ರಾಜಕೀಯ ವಿಚಾರದಲ್ಲಿ ಮೇಲ್ಮನವಿಗೆ ಮುಂದಾಗಿದ್ದ ಸರ್ಕಾರ darshan ವಿಚಾರದಲ್ಲಿ ಯಾಕೆ ಹಿಂದೇಟು ಹಾಕ್ತಿದೆ ಅನ್ನೋದೇ ಸದ್ಯದ ಪ್ರಶ್ನೆ.
Nagaraj Appasandra, crime bureau, Republic Kannada.
ರೇಣುಕಾಸ್ವಾಮಿಯನ್ನ ಕೊಲೆ ಮಾಡಿ darshan ಜೈಲಿಗೆ ಹೋದ್ರು. ಆನಂತರ ಮೆಡಿಕಲ್ ಬೇಲ್ ಪಡೆದುಕೊಂಡು ಜಾಮೀನನ್ನ ಪಡೆದುಕೊಂಡು ಈಗ ಹೊರಗಡೆ ಇದ್ದಾರೆ, ಚಿಕಿತ್ಸೆನ ಪಡೆದುಕೊಳ್ತಾ ಇದ್ದಾರೆ. ಇದರ ನಡುವೆ ತನಿಖಾ ತಂಡ ಜಾಮೀನನ್ನ ಕೊಟ್ಟಿರೋದನ್ನ ಪ್ರಶ್ನಿಸಿ ಮೇಲ್ಮನವಿಯನ್ನ ಸಲ್ಲಿಸೋದಕ್ಕೆ ಈಗ ಮುಂದಾಗಿದೆ. ಆದ್ರೆ ಗೃಹ ಇಲಾಖೆ ಮಾತ್ರ ಈ ಕುರಿತು ಮೀನಾಮೇಷ ಎಣಿಸ್ತಿರೋದು ಎಲ್ಲದಕ್ಕೂ ಕೂಡ ಕುತೂಹಲಕ್ಕೆ ಕಾರಣ ಆಗಿದೆ. ಈ ಕುರಿತು ಒಂದು ವರದಿ ಇದೆ, ನೋಡೋಣ ಬನ್ನಿ.
Darshan ವಿಚಾರದಲ್ಲಿ ಸಾಫ್ಟ್ ಆಯ್ತಾ ಸರ್ಕಾರ? ಮೇಲ್ಮನವಿಗೆ ಇಲ್ಲ ಗೃಹ ಇಲಾಖೆ ಪರ್ಮಿಷನ್. ಆಗಿದ್ದ ಆರೋಪಿಗಳ ಬಂಡವಾಳ ಬಟಾ ಬಯಲು ಮಾಡಿದ್ರು. ಕೊಲೆ ಕೇಸ್ನಲ್ಲಿ darshan ಹೆಸರು ತಳುಕು ಹಾಕಿಕೊಳ್ತೋ ಯಾವುದೇ ಮುಲಾಜಿಲ್ಲದೆ ಎಸಿಪಿ ಚಂದನ್ ಮೈಸೂರಿಗೆ ತೆರಳಿ darshan ನ ಬೆಂಗಳೂರಿಗೆ ಕರೆತಂದ್ರು. ಅಷ್ಟೇ ಅಲ್ಲ, ಅನೇಕ ದಿನ ಕಸ್ಟಡಿಗೆ ಪಡೆದು ಸುದೀರ್ಘ ವಿಚಾರಣೆ ಮಾಡಿದ್ರು. ಅಷ್ಟೇ ಅಲ್ಲ, ಘಟನೆ ಹೇಗಾಯ್ತು, ಇದಕ್ಕೆ ಅಸಲಿ ಕಾರಣವೇನು, ಯಾರ್ಯಾರು ಭಾಗಿಯಾಗಿದ್ರು, ಹೀಗೆ ಮಹತ್ವದ ಮಾಹಿತಿಯನ್ನ ಕಲೆ ಹಾಕಿ darshan, ಪವಿತ್ರ ಗೌಡ ಸೇರಿ 17 ಆರೋಪಿಗಳನ್ನ ಅರೆಸ್ಟ್ ಮಾಡಿ ಜೈಲಿಗೂ ಹಾಕಿದ್ರು. 5 ತಿಂಗಳು ಜೈಲು ವನವಾಸ ಅನುಭವಿಸಿದ ದಾಸ ಬಳಿಕ ಬೆನ್ನು ನೋವಿನ ಕಾರಣ ಕೊಟ್ಟು ಮಧ್ಯಂತರ ಜಾಮೀನು ಪಡೆದು ರಿಲೀಸ್ ಆಗಿ ಆಸ್ಪತ್ರೆ ಸೇರಿದ್ದಾರೆ. ಆದ್ರೆ ತನಿಖಾ ತಂಡ ಇಲ್ಲಿಗೆ ಸುಮ್ಮನೆ ಆಗಿಲ್ಲ. ಇದನ್ನ ಪ್ರಶ್ನಿಸಿ ಸುಪ್ರೀಂ ಕೋರ್ಟ್ಗೆ ಮೇಲ್ಮನವಿ ಸಲ್ಲಿಸೋದಕ್ಕೆ ರೆಡಿಯಾಗಿದೆ. ಆದ್ರೆ ಮೇಲ್ಮನವಿ ಸಲ್ಲಿಕೆಗೆ ಗೃಹ ಇಲಾಖೆಯ ಅನುಮತಿ ಬೇಕು. ಆದ್ರೆ ಈ ಪರ್ಮಿಷನ್ ಮಾತ್ರ.